ಸನ್ಯಾಸಿಯೊಬ್ಬ ಉತ್ತರಪ್ರದೇಶದ ಸಿಎಂ ಪಟ್ಟ ಏರಿಯಾಗಿದೆ. ಉತ್ತರಪ್ರದೇಶದಲ್ಲಿ ಅದ್ಭುತ ಗೆಲುವು ಸಾಧಿಸಿದ ಬಳಿಕ ಮೋದಿ ಮತ್ತು ಅಮಿತ್ ಶಾ ಸೇರಿ ಯೋಗಿ ಆದಿತ್ಯನಾಥ್ಗೆ ಪಟ್ಟ ಕಟ್ಟಿದ್ದಾರೆ. ಜನತೆಯಲ್ಲಿ ಅಭಿವೃದ್ಧಿ ಕನಸು ಬಿತ್ತಿದ್ದಾರೆ. ಆದರೆ ಚುನಾವಣೆ ವೇಳೆ ಕೊಟ್ಟ ಭರವಸೆ ಸಾಗರದಷ್ಟಿದೆ. ಕೊಟ್ಟ ಭರವಸೆಯನ್ನ ಬಿಜೆಪಿ ಎಷ್ಟರ ಮಟ್ಟಿಗೆ ಈಡೇರಿಸುತ್ತೆ ಅನ್ನೋದೇ ಈಗಿರೋ ಪ್ರಶ್ನೆ. ಅದರಲ್ಲೂ ಬಿಜೆಪಿ ನೀಡಿದ ಬಹುದೊಡ್ಡ ಭರವಸೆ ಈಡೇರಿಸೋಕ್ ಹೋದ್ರೆ ಇಡೀ ರಾಜ್ಯ ಆರ್ಥಿಕ ಸಂಕಷ್ಟ ಎದುರಿಸಲಿದೆ.
ನಾವು ಅಧಿಕಾರಕ್ಕೆ ಬಂದ್ರೆ ರೈತರ ಸಾಲ ಮನ್ನಾ ಮಾಡ್ತೀವಿ. ಚುನಾವಣೆಗೂ ಮುನ್ನ ಕೊಟ್ಟ ಭರವಸೆ ಈಡೇರಿಸುತ್ತಾ ಬಿಜೆಪಿ. ಭರವಸೆ ಈಡೇರಿಸಿದ್ರೆ ಸರ್ಕಾರಕ್ಕೆ ಇಪ್ಪತ್ತೇಳು ಸಾವಿರ ಕೋಟಿ ಹೊರೆ. ಎಸ್, ಉತ್ತರಪ್ರದೇಶದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ರಾಜ್ಯದ ಎಲ್ಲಾ ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿತ್ತು ಬಿಜೆಪಿ. ಈ ಬಗ್ಗೆ ತನ್ನ ಚುನಾವಣಾ ಪ್ರಣಾಳಿಕೆಯಲ್ಲೂ ಘೋಷಿಸಿತ್ತು. ಈ ಭರವಸೆಯಿಂದಾಗಿಯೋ ಏನೋ ಸದ್ಯ ಯುಪಿಯಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದಿದೆ. ಜನ ಬಿಜೆಪಿಗೆ ಅಭೂತಪೂರ್ವ ಗೆಲುವು ನೀಡಿದ್ದಾರೆ. YogiAdityanath ಮುಖ್ಯಮಂತ್ರಿಯಾಗಿ ಅಧಿಕಾರ ಸ್ವೀಕರಿಸಿದ್ದಾರೆ. ಇದೀಗ ರಾಜ್ಯದ ರೈತ ವರ್ಗದ ಚಿತ್ತ ರಾಜ್ಯ ಸರ್ಕಾರದತ್ತ ನೆಟ್ಟಿದೆ. ಯಾವಾಗ ಆದಿತ್ಯನಾಥ್ ಸಾಲ ಮನ್ನಾ ಮಾಡ್ತಾರೆ ಅಂತ ರೈತರು ಕಾಯ್ತಿದ್ದಾರೆ. ಆದ್ರೆ ಒಂದ್ ವೇಳೆ ಆದಿತ್ಯನಾಥ್ ಅಂತಹ ಮಹತ್ವದ ಹೆಜ್ಜೆ ಇಟ್ಟಿದ್ದೇ ಆದ್ರೆ ರಾಜ್ಯ ಸರ್ಕಾರಕ್ಕೆ ಭಾರಿ ಹೊಡೆತವೇ ಬೀಳಲಿದೆ. ಚುನಾವಣಾ ಪ್ರಣಾಳಿಕೆಯಲ್ಲಿ ಹೇಳಿರುವಂತೆಯೇ ಸಾಲ ಮನ್ನಾ ಮಾಡಿದ್ರೆ ಬ್ಯಾಂಕ್ಗಳಿಗೆ ದೊಡ್ಡ ಹೊಡೆತ ಬೀಳಲಿದೆ. ರಾಜ್ಯ ಸರ್ಕಾರಕ್ಕೆ ಸುಮಾರು ಇಪ್ಪತ್ತೇಳು ಸಾವಿರದ ನಾಲ್ಕುನೂರ ಇಪ್ಪತ್ತು ಕೋಟಿ ಹೆಚ್ಚಿನ ಹೊರೆ ಬೀಳಲಿದೆ. ಇದರ ಡೈರೆಕ್ಟ್ ಎಫೆಕ್ಟ್ ಇತರ ಯೋಜನೆಗಳ ಮೇಲಾಗಲಿದ್ದು ಅವುಗಳಿಗೆ ಹಿನ್ನಡೆಯಾಗುವುದು ಪಕ್ಕಾ. ಈ ಬಗ್ಗೆ ಎಸ್ಬಿಐ ತಜ್ಞರು ಅಧ್ಯಯನ ನಡೆಸಿ ವರದಿ ತಯಾರು ಮಾಡಿದ್ದು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ಅಂದಹಾಗೆ ರಾಜ್ಯದ ಎಲ್ಲಾ ಬ್ಯಾಂಕ್ಗಳಲ್ಲಿರೋ ಒಟ್ಟು ಕೃಷಿ ಸಾಲದ ಮೊತ್ತ ಎಂಬತ್ತಾರು ಸಾವಿರದ ಇನ್ನೂರ ನಲವತ್ತೊಂದು ಕೋಟಿ. ರಾಜ್ಯ ಸರ್ಕಾರ ಸಾಲ ಮನ್ನಾಗೆ ಮುಂದಾದ್ರೆ ಇಪ್ಪತ್ತೇಳು ಸಾವಿರದ ನಾಲ್ಕುನೂರ ಹತ್ತೊಂಬತ್ತು ಕೋಟಿ ಸಾಲ ಮನ್ನಾ ಮಾಡಬೇಕು. ಉತ್ತರಪ್ರದೇಶದಲ್ಲಿ ಶೇಕಡಾ ನಲವತ್ತರಷ್ಟು ಜನರಿಗೆ ಕೃಷಿಯೇ ಆಧಾರ. ಯುಪಿ ಸರ್ಕಾರದ ಒಟ್ಟು ವಾರ್ಷಿಕ ತೆರಿಗೆ ಮೂರು ಲಕ್ಷದ ನಲವತ್ತು ಸಾವಿರದ ಇನ್ನೂರ ಐವತ್ತೈದು ಕೋಟಿ. ಒಂದ್ ವೇಳೆ ಸಾಲ ಮನ್ನಾ ಮಾಡಿದ್ದೇ ಆದ್ರೆ ಒಟ್ಟು ತೆರಿಗೆಯಿಂದ ಶೇಕಡಾ ಎಂಟರಷ್ಟು ಕಡಿತಗೊಳ್ಳಲಿದೆ. ಇದು ಮುಂಬರುವ ವರ್ಷಗಳಲ್ಲಿ ರಾಜ್ಯದ ಆರ್ಥಿಕ ಸ್ಥಿತಿಗತಿಗೆ ಹೊಡೆತ ನೀಡಲಿದೆ. ಹೀಗಾಗಿ ಸಾಲ ಮನ್ನಾ ಮಾಡಿದ್ರೆ ತೆರಿಗೆ ಹೆಚ್ಚಳಕ್ಕೆ ಪರ್ಯಾಯ ಮಾರ್ಗ ಕಂಡುಕೊಳ್ಳಲೇಬೇಕು ಅಂತ ಎಸ್ಬಿಐ ತನ್ನ ವರದಿಯಲ್ಲಿ ತಿಳಿಸಿದೆ.
ರಾಜ್ಯ ಸರ್ಕಾರಕ್ಕೆ ಎಷ್ಟೆಲ್ಲ ಹೊಡೆತ ಬೀಳೋದು ಗ್ಯಾರಂಟಿ ಆದ್ರೆ ಸಿಎಂ Yogi Adityanath ಸಾಲ ಮನ್ನಾ ಮಾಡೋಕೆ ಮುಂದಾಗ್ತಾರಾ ಅನ್ನುವ ಪ್ರಶ್ನೆಯೇ ಇದೀಗ ಎಲ್ಲರಲ್ಲೂ ಕುತೂಹಲ ಕೆರಳಿಸಿರುವುದು. ಈ ಮಧ್ಯೆ ರಾಜ್ಯ ಸರ್ಕಾರದ ಎಲ್ಲ ಅಧಿಕಾರಿಗಳು ತಮ್ಮ ಆಸ್ತಿ ದಾಖಲೆಗಳನ್ನ ಸಲ್ಲಿಸಬೇಕು ಅಂತಾನೂ ಸಿಎಂ ಆದೇಶಿಸಿದ್ದು, ಪಾರದರ್ಶಕ ಆಡಳಿತಕ್ಕೆ ನಾಂದಿ ಹಾಡುವುದಕ್ಕೂ Yogi Adityanath ಮುಂದಾಗಿದ್ದಾರೆ. Bureau report, T V nine.